ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಲೆಯನ್ನ ನೋಡಬೇಕು. ಅವರಿಗೆ.
ನಾವು ಕಾಲಾಗ ಹಿಂಗ ಎರಡು ಕೈಲೇ ಹಾಕೋಬೇಕಂದ್ರ ಹಾಕೊಳಕ್ ಆಗೋದಿಲ್ಲ. ಅವ್ರ ಲಗಾಟಿ ಹೊಡಿತಾ ಏನಪ್ಪ ಅಂದ್ರೆ ಕಾಲಾಗ ರಿಂಗ್ ಹಾಕೋತಾರಂದ್ರ ಇದು ಎಂತ ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಆ ಸಾಧನೆಗೆ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಅದ್ಭುತವಾದ ಸಾಧನೆ. ಅವರು ಉಲ್ಟಾ ಲಗವನ್ನು ಹೊಡೆದು ಕಾಲಲ್ಲಿ ಹಾಕೊಂಡ್ರು. ಇಲ್ಲಿ ರಿಂಗ್ ಮಾಸ್ಟರ್ ಇದ್ದಾರೆ ನೋಡ್ರಿ, ಇವ್ರಿಗೊಂದು ಜೋರಾದ ಚಪ್ಪಾಳೆ ತಟ್ಟಬೇಕು. ಇವ್ರು ಸೂಚನೆ ಕೊಟ್ಟಂಗ ಅವ್ರು ಮಾಡ್ತಿರ್ತಾರೆ, ಇವ್ರ ಕೈದಾಗಿರ್ತದೆ ಎಲ್ಲ.
ಕಾಲಲ್ಲಿ ರಿಂಗನ್ನು ಹಾಕಿಕೊಂಡು ಲಗ ಹೊಡೆಯುವ ಕಾರ್ಯ. ಚಪ್ಪಾಳೆಯನ್ನ ತಟ್ಟಿ. ಇಲ್ಲಿ ಇಲ್ಲಿ ಕಾಣಲ್ಲ ನಿಂತಾರ.
ಕಾಣಲ್ರಿ.
ಇಲ್ಲಿ ಇಲ್ಲಿ
ಯಾರು ಹೇಳ್ಬೇಡ ಹೇಳ್ರಪ್ಪ, ಯಾರು ಹೇಳ್ಬೇಡ, ಯಾರು
ಕಾಣಂಗಿಲ್ಲ. ತಾಯಂದಿರು ಯವ್ವ, ನಿಮ್ಮ ತಾಳ್ಮೆ ಬಹಳ ದೊಡ್ಡದದ, ಕೂಡ್ರಿ ಇನ್ನೊಂದ್ ಸ್ವಲ್ಪ ಹೊತ್ತು. ಅದ್ಭುತವಾಗಿರ್ತಕ್ಕಂಥ ಪ್ರದರ್ಶನ. ಎರಡೂ ಕಾಲಲ್ಲಿ ರಿಂಗ್ಗಳನ್ನ ಹಾಕೊಂಡು ಕೈಯಲ್ಲಿ ಹರಿತವಾಗಿರ್ತಕ್ಕಂಥ ಕಡ್ಗಳನ್ನ ಹಿಡ್ಕೊಂಡು ಲಗ ಹೊಡೆಯುವ ಕಾರ್ಯ ಇದು ಸಾಮಾನ್ಯ ಅಲ್ಲ. ಒಂದು ದೊಡ್ಡದಾದ ಚಪ್ಪಾಳೆ ಬರಲಿ. ಎರಡೂ ಕಡೆ ಹರಿತವಾಗಿರ್ತಕ್ಕಂಥ ಕಡ್ಗಳನ್ನ ಇಟ್ಟುಕೊಂಡು ಅದರ ಮಧ್ಯದಲ್ಲಿ ನಿಂತುಕೊಂಡು ಎರಡೂ ಕಾಲಲ್ಲಿ ರಿಂಗ್ಗಳನ್ನ ಹಾಕೊಂಡು ಈ ಸಾಹಸವನ್ನ ಮಾಡ್ತಾರಲ್ಲ, ಇದು ಒಂದು ಅದ್ಭುತವಾದ ಸಾಧನೆ. ಆ ಸಾಧನೆಯ ಕುಡಿಗಳಿವರು. ಜನರ ಮನಸ್ಸನ್ನ ಸೂರ್ಯಗೊಳ್ಳುವಂತ ಕಾರ್ಯ ಇದು. ಅದ್ಭುತವಾಗಿರ್ತಕ್ಕಂಥ ಪ್ರದರ್ಶನ. ಚಪ್ಪಾಳೆಯನ್ನ ತಟ್ಟಿ. ಒಂದ್ ಜರ ತಪ್ಪಿದ್ರು ಕೂಡ ಏನಪ್ಪ ಅಂದ್ರೆ ಕಾಲಿಗೆ ನಡೀತದ ಅದು.
ಸರಿ ಪೂಜಾರಿ, ಸರಿ ಸರಿ.
ಅದ್ಭುತ. ಈ ಹೊಟ್ಟೆ ಅದಕ್ಕೆ ಟಚ್ ಆಗ್ಲಿ ನೋಡ್ರಿ ಅವ್ರು ಹೆಂಗಿದೆ. ಎರಡು ಸರಿ ಟಚ್ ಆಗಿತ್ತು, ಅದಕ್ಕೆ ಟಚ್ ಆಗ್ಬಾರ್ದಂತ ತಿಳ್ಕೊಂಡು ಅವ್ರು ಲಗವನ್ನು ಒಗೆದಿದ್ದಾರೆ. ಇನ್ನೊಂದು ದೊಡ್ಡದಾದ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ಪ್ರೋತ್ಸಾಹ ಕೊಡಬೇಕು.
ಸಿದ್ಧ ಇವರ ಕಲೆಯನ್ನ ನೋಡಿ ಸಿದ್ದನಗೌಡ ಹಿರಿಯರಾಗಿರ್ತಕ್ಕಂಥ ಅಡಿಯಪ್ಪ ಸಾವ್ಕಾರ ಅವರು ಕೂಡ ಇಬ್ಬರಿಗೆ ತಲಾ ನೂರು ರೂಪಾಯಿಗಳ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಮಾನ್ಯರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು.
ಬಸವಂತ ನಾಟಿಕಾರಿ ಇಬ್ಬರಿಗೆ ಒಂದೊಂದು ನೂರು.
ಬಸವಂತ ನಾಟಿಕಾರವರು ಇಬ್ಬರಿಗೆ ನೂರು ನೂರು ರೂಪಾಯಿಗಳ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ನಾಟಿಕಾರ ಒಂದೊಂದು ನೂರು. ಸೈ
ಅವರಿಗೆ ಅಭಿನಂದನೆಗಳು. ಒಂದು ಚಪ್ಪಾಳೆಯನ್ನು ತಟ್ಟಿ ಕೊಟ್ಟಂತವರಿಗೆ.
ಸೈವಣ್ಣ ವಾಲಿಕಾರ್ ಇಬ್ಬರಿಗೆ ನೂರು ನೂರು.
ಸಾಯಿಬಣ್ಣ ವಾಲಿಕಾರ ಇವರು ಕೂಡ
ಭೀಮಣ್ಣ ಕರಲ್ಮಳ ಜೇರಂಕಲ್ಗಿ ಇಬ್ಬರಿಗೆ ನೂರು ನೂರು ರೀ. ಸಂಗಪ್ಪ ಇಂಡಿ ನೂರು.
ಒಂದು ಒಂದು ಒಂದು
ಒಂದು ಒಂದು ಭೀಮಣ್ಣ
ಜೀರ್ಲಕ್ಕಿ.
ಜೀರಂಕಲಿಗೆಯ ಜೀರಂಕಲಿಗೆ ಅವರು ತಮ್ಮ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಚಪ್ಪಾಳೆಯನ್ನು ತಟ್ಟಿ ಅಭಿವಂದಿಸಬೇಕು.
ರಾಮಲಿಂಗ ಶಿವಣಗಿರಿ ತಲಾ ಒಂದೊಂದು ರಾಮಲಿಂಗ ಶಿವಣಗಿ.
ಹ್ಮ್ ರಾಮಲಿಂಗ ಶಿವನಿಗೆ ಅವರು ಕೂಡ ಈ ಈರುವ ಸಾಹಸಿಗರಿಗೆ ನೂರ್ ನೂರು ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ಮಹಾದೇವ್ ಚಿರಂಕಲ್ಗಿರಿ ಇದು ಆಡ್ನು.
ಭೀಮರಾವ್ ಪಲ್ದಿನ ಶಿವಣಗಿರಿ.
ಭೀಮರಾಯ್ ಉಪ್ಪುಲ್ದಿನ್ನಿ ಸಾಕಿನ್ ಶಿವನಿಗೆ ಇವರು ಈ ಒಂದು ಅದ್ಭುತವಾದ ಪ್ರದರ್ಶನವನ್ನು ಮಾಡ್ತಕ್ಕಂಥ ಯುವಕರಿಗೆ ನೂರ್ ನೂರು ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಕೊಟ್ಟಂತ ಮಾನ್ಯರಿಗೆ ಧನ್ಯವಾದಗಳು.
ಮಹಾದೇವ್ ಚಿರಂಕಲ್ಗಿರಿ, ಮಹಾದೇವ್ ಚಿರಂಕಲ್.
ಶಿವ
ಮಹಾದೇವ್ ಜೀರಂಕಲಿಗೆ ಅವರು ಕೂಡ ನೂರ್ ನೂರು ರೂಪಾಯಿಗಳ ಈ ಒಂದು ಕಾಣಿಕೆಯನ್ನ ಆ ಸಾಹಸಿಗರಿಗೆ ಕೊಟ್ಟಿದ್ದಾರೆ. ಕೊಟ್ಟಂತವರಿಗೆ ಧನ್ಯವಾದಗಳು.
ಶಿವಪದ್ಮ ಕೋಟು ಸಾಕಿನ ಶಿವಣಗಿ ಇಬ್ ಇಬ್ಬರಿಗೆ ಎರಡೂವರೆ ನೂರು.
ಯಾರ್ರಿ?
ಶಿವಪದ್ಮ ಕೋಟ್ನೂರ್ ಸಾಕಿನ ಶಿವಣಗಿ.
ಕೋಟ್ನೂರ್. ಶಿವಪಾದ
ಶಿವಪದ್ಮ
ಶಿವಪಾದ್ಮ ಕೋಟ್ನೂರ್ ಅವರು ಸಾಕಿನ್ ಶಿವನಿಗೆ ಇವರು ಇಬ್ಬರಿಗೆ ಎರಡು ನೂರ ಐವತ್ತು ಎರಡು ನೂರ ಐವತ್ತು ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಶಿವಣಗಿ.
ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇವರು ಇರುವರು ಅದ್ಭುತವಾದ ಸಾಹಸದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಮಡಿವಾಳಪ್ಪ ಇಬ್ಬರಿಗೆ ನೂರು ನೂರು ಮಡಿವಾಳಪ್ಪ ಕುಂಬಾರ.
ಮಡಿವಾಳಪ್ಪ ಮಡಿವಾಳಪ್ಪ ಕುಂಬಾರವರು ಇಬ್ಬರಿಗೆ ನೂರು ನೂರು ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಬಸವರಾಜಗೌಡ ಬೈರಡಿಗೆಯವರು ಕೂಡ ಇಬ್ಬರಿಗೆ ನೂರು ನೂರು ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ನೂರು ನೂರು ರೂಪಾಯಿ.
ಗೊಲ್ಲಾಳಪ್ಪಗೌಡ ಕೊಗಟ್ನೂರವರು ನೂರು ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ಶಿವಯ್ಯ ಮಠ ಶಿವಣಗಿ.
ಶಿವಯ್ಯ ಮಠ ಶಿವನಿಗೆಯವರು ತಲಾ ನೂರು ನೂರು ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ಸಿರ್ಸಲ್ ಮಳ್ಳಿಗೇರಿ ಇಬ್ರಿಗೆ ನೂರು ನೂರು.
ಶ್ರೀಶೈಲ ಮಳ್ಳಿಗೇರಿಯವರು ಕೂಡ ಇಬ್ಬರಿಗೆ ನೂರು ನೂರು ರೂಪಾಯಿಗಳ ಒಂದು ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.